ಹಲೋ ಫುಡೀಸ್, ಹೇಗಿದ್ದೀರಾ? ನಾನಿವತ್ತು ಸಿಂಪಲಾಗಿ ನಿಮಗೆ ಒಂದು ಅವರೆಕಾಳು ಪಲ್ಯ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಈ ಅವರೆಕಾಳು ಸುಗ್ಗಿ ಇನ್ನೂ ಲೇಟ್ ಇದೆ, ನಮಗೀಗ ಮುಂಚೆನೇ ಸಿಕ್ಕಿದ್ವು, ಹೊಲದಲ್ಲಿ ಬೆಳೆದಿರ್ತಾರಲ್ವ ಸೈಡಿಗೆ ಹಾಕೊಂಡು, ಆ ರೀತಿಯಾಗಿ ಸಿಕ್ಕಿದ್ವು ನನಗೆ. ಸೊ ಹಂಗಾಗಿ ನಾನು ಇವಾಗ ಯೂಸ್ ಮಾಡ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ಅದನ್ನು. ನೋಡ್ಕೊಳ್ಳಿ, ನೆಕ್ಸ್ಟ್ ಅವರೆಕಾಳು ಸೀಸನ್ ಬಂದಾಗ ನೀವು ಕೂಡ ಮಾಡ್ಕೊಂಡು ತಿನ್ನುವಂತ್ರಿ. ಅವರೆಕಾಳು ಸಿಕ್ಕಿದ್ವಲ್ಲ, ಹಂಗಾಗಿ ನಾವೀಗ ಫಸ್ಟ್ ಸೋಸ್ಕೊಳೋದ್ರಿಂದ ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೀತಿ ಅವರೆಕಾಳು ಸ್ವಲ್ಪ ಎಳೆವಿದಾವೆ ಇನ್ನೂ, ಇನ್ನೂ ಕೂಡ ಸ್ವಲ್ಪ ದೊಡ್ಡವಾಗಿಲ್ಲ. ಈ ಅವರೆಕಾಳೆಲ್ಲ ಸುಲ್ಕೊಂಡ ನಂತರ ಇದನ್ನು ಬಿಸಿನೀರಲ್ಲಿ ಸ್ವಲ್ಪ ಹೊತ್ತು ಮುಂಚೆನೇ ಕುದಿಸ್ಕೊಂಬಿಡಿ, ಯಾಕಂದರೆ ಆಮೇಲೆ ಪಲ್ಯ ಮಾಡೋದಕ್ಕೆ ಈಸಿಯಾಗಿ ಬೇಯ್ತಾವವು. ಅದಕ್ಕೆ ಫಸ್ಟೇ ಒಂದು ಸಲ ಬೇಯಿಸ್ಕೊಂಬಿಡಿ. ಸದ್ಯ ಒಂದು ಬಟ್ಲಷ್ಟು ಈಗ ಅವರೆಕಾಳಿದೆ, ಒಂದು ಮಿನಿಮಮ್ 1/4 kg ಇರ್ಬೋದೇನೋ ಇದು. ಒಂದು 1/4 kg ಅವರೆಕಾಳು ಅಂತಲೇ ಇಟ್ಕೊಳ್ಳೋಣ. ಇದಕ್ಕೆ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲೇದಾಗಿ ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಒಂದು 3 ಚಿಟಿಕೆಯಷ್ಟು ಜೀರಿಗೆನ ಹಾಕ್ಕೊಳ್ಳಿ. ಈಗ ಕರ್ಬೇವನ್ನು ಕೂಡ ಹಾಕ್ಕೊಳ್ಳಿ. ಈಗ ಅದಕ್ಕೆ ಒಂದು 4ರಿಂದ 5 ಹಸಿಮೆಣ್ಸಿಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಈ ರೀತಿ ಸಣ್ಣದಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಈಗ ಅದಕ್ಕೆ ಒಂದು ನೀರುಳ್ಳಿನ ಹೆಚ್ಚಿಟ್ಕೊಂಡಿರೋದು ಅದು ಸಣ್ಣದಾಗಿ, ಅದನ್ನು ಕೂಡ ಇವಾಗ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಈಗ ಒಂದು ಟೊಮೆಟೊ ಹಣ್ಣನ್ನು ಲಾಸ್ಟಿಗೆ ಹಾಕ್ಕೊಂಡು ಅದನ್ನು ಇವಾಗ ಚೆನ್ನಾಗಿ ಒಂದು ಲಾಸ್ಟಿಗೆ ಫ್ರೈ ಮಾಡ್ಕೊಳ್ಳಿ ಅದನ್ನು ಕೂಡ. ಈಗ ಅದಕ್ಕೆ ಸ್ವಲ್ಪ ಕೊಬ್ಬರಿ ತುರಿ, ಒಂದು ಸಣ್ಣ ಬಟ್ಲನಷ್ಟು ಕೊಬ್ಬರಿ ತುರಿನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಇವಾಗ ಅದಕ್ಕೆ ಒಂದು 2ರಿಂದ 3 ಲೋಟದಷ್ಟು ನೀರನ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಇವಾಗ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನೀರು ಜಾಸ್ತಿನೂ ಹಾಕ್ಕೊಳಕ್ಕೆ ಹೋಗ್ಬೇಡಿ, ಕಮ್ಮಿನೂ ಹಾಕೋಕೆ ಹೋಗ್ಬೇಡಿ, ಒಂದು ಮೀಡಿಯಮ್ ಆಗಿರಲಿ. ಇವಾಗ ಇದಕ್ಕೆ ಮೊದಲನೇದಾಗಿ ಸಾಂಬಾರು ಪುಡಿ, ಮನೆಗೆ ನೀವು ಏನು ಹಾಕ್ತಿರಲ್ವ ಸಾಂಬಾರಿಗೆ, 1 ಸ್ಪೂನು ಸಾಂಬಾರು ಪುಡಿ, ನೆಕ್ಸ್ಟು 1.5 ಸ್ಪೂನಷ್ಟು ಕುರ್ಷಣಿ ಕಾಳಿಂದ ಪುಡಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಮತ್ತೆ ಏನಾರು ಬೇಕಾದರೆ ನಿಮಗೆ ಸಾಂಬಾರು ಪುಡಿ ಅದೆಲ್ಲ ಟೇಸ್ಟ್ ಇನ್ನೊಂದು ಸಲ ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ಖಾರ ಪುಡಿ ಏನೂ ಹಾಕೋದು ಬೇಕಾಗಿಲ್ಲ, ಯಾಕಂದರೆ ಆಲ್ರೆಡಿ ಒಂದು 5 ಮೆಣಸಿನ್ಕಾಯಿನ ಹೆಚ್ಚಿ ಹಾಕೊಂಡಿದ್ದೀವಿ ನಾವು. ಖಾರದ ಪುಡಿ ಏನು ಎಕ್ಸ್ಟ್ರಾ ಹಾಕೋದು ಬೇಕಾಗಿಲ್ಲ ಇದಕ್ಕೆ, ಇದೇ ಫ್ಲೇವರ್ ಸಾಕು. ಇವಾಗ ಲಾಸ್ಟಲ್ಲಿ ನಾವು ಬೇಯಿಸಿಟ್ಕೊಂಡಿರೋ ಅಂಥ ಅವರೆಕಾಳು ಏನಿರುತ್ತಲ್ಲ ಅದನ್ನು ಹಾಕಿ ಈಗ ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಬಿಟ್ರೆ ಮುಗೀತು, ಅಲ್ಲಿಗೆ ರೆಡಿ ಆದಂಗೆ ಇದು.
ಈಗ ಕೊನೆಯದಾಗಿ ಸ್ವಲ್ಪ ಕಲರ್ಗೋಸ್ಕರ ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ಬಣ್ಣ ರುಚಿ ಎಲ್ಲ ಸ್ವಾದಿಷ್ಟವಾಗಿ ಬಂದಿದೆ. ಇವಾಗ ಬೇಯ್ತಾ ಇದೆ. ಈಗ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪಿನಿಂದ ಡೆಕೋರೇಷನ್ ಮಾಡಿದರೆ ಮುಗೀತು ಇಲ್ಲಿಗೆ. ಬೆಂದಿದೆ ಇಲ್ಲ ಅಂತ ಕಾಳು ಇನ್ನೊಂದ್ಸಲ ಚೆಕ್ ಮಾಡಿ ನೋಡಿ. ಸೊ ಈ ರೆಸಿಪಿ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಲೈಕ್ ಮಾಡಿ ಈ ವಿಡಿಯೋನ. So thanks for watching. Next ಅವರೆಕಾಳು ಸೀಸನ್ ಬಂದಾಗ ಈ ಥರ ಪಲ್ಯ ಮಾಡ್ಕೊಂಡು ತಿನ್ನೋದು ಮಾತ್ರ ಮರಿಬೇಡಿ. Okay, bye.